Prasthutha News ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಲುಕ್ಮಾನ್ ಅಡ್ಯಾರ್. ಇಂಗ್ಲಿಷ್ ಕಲಿಯೋದು ಬೇಡವಂತೆ, ಇಂಗ್ಲಿಷ್ ಮಾತಾಡೋದು ನಾಚಿಕೆಯ ಸಂಗತಿಯಂತೆ, ನೈಜ ಭಾರತೀಯರು ಯಾರೂ ಕೂಡ ಇಂಗ್ಲಿಷ್ ಮಾತಾಡಲ್ವಂತೆ, ದೇಶಾಭಿಮಾನ ಇದ್ದೋರು ದೇಶದ ಭಾಷೆಯಲ್ಲೇ ಮಾತಾಡ್ತಾರಂತೆ. ಇದು BJP ಯ ದೊಡ್ಡ ದೊಡ್ಡ ನಾಯಕರು ಮತ್ತು ಆರ್ ಎಸ್ ಎಸ್ನ ದೊಡ್ಡ ನಾಯಕರ ವಾದ. ಅವರು ದೇಶದ ಭಾಷೆ ಅಂತ ಹೇಳೋದು ಯಾವುದರ ಬಗ್ಗೆ ಅಂತ ನಿಮ್ಗೆ ಗೊತ್ತಲ್ವಾ? ಅದನ್ನ ಪ್ರತ್ಯೇಕ ಆಗಿ ಹೇಳ್ಬೇಕಾಗಿಲ್ಲ ತಾನೇ. ಅವರು ಅತ್ತ ಸುತ್ತಿ ಇತ್ತ ಸುತ್ತಿ ಕಡೆಗೆ ಬರೋದು ನೀವೆಲ್ಲ ಹಿಂದಿ ಕಲಿಬೇಕು, ಹಿಂದಿ ಮಾತಾಡಬೇಕು, ಹಿಂದಿ ನಮ್ಮ ರಾಷ್ಟ್ರ ಭಾಷೆ, ಇದನ್ನೇ ಹೇಳಲು ಯದ್ವಾ ತದ್ವಾ ಸರ್ಕಸ್ ಮಾಡ್ತಿದ್ದಾರೆ ಅಷ್ಟೇ. ಜೊತೆಗೆ ಸತ್ತು ಹೋಗಿರುವ ಸಂಸ್ಕೃತ ಭಾಷೆಗೂ ಮನ್ನಣೆ ಕೊಡ್ತಿದ್ದಾರೆ. ಮೊನ್ನೆ ಗುರುವಾರ ಮಾಜಿ I A S officer ಒಬ್ಬರ ಪುಸ್ತಕ ಬಿಡುಗಡೆ ಮಾಡಿ ನಮ್ಮ ದೇಶದ ಗೃಹ ಮಂತ್ರಿ ಅಮಿತ್ ಶಾ ಅವರು ಇದನ್ನೇ ಹೇಳ್ತಾ ಇದ್ರು. ನಮ್ಮ ಸಂಸ್ಕೃತಿ, ನಮ್ಮ ಇತಿಹಾಸ ಮತ್ತು ನಮ್ಮ ಧರ್ಮವನ್ನ ವಿದೇಶಿ ಭಾಷೆಗಳಲ್ಲಿ ನಮಗೆ ಅರ್ಥ ಮಾಡಲು ಸಾಧ್ಯವಿಲ್ಲ, ನಾವು ನಮ್ಮ ದೇಶವನ್ನ ನಮ್ಮದೇ ಭಾಷೆಯಲ್ಲಿ ನಡೆಸಬೇಕು ಎಂದೆಲ್ಲ ಉದ್ದುದ್ದ ಭಾಷಣ ಮಾಡಿದ್ರು. ಮಾತಾಡಿ ಮಾತಾಡಿ ಕೊನೆಗೆ ಅವರು ತಲುಪಿದ್ದು ಕೂಡ ಅಲ್ಲಿಗೆ. ಇಂಗ್ಲಿಷ್ ಭಾಷೆಯಿಂದ ನಮ್ಮ ಆಡಳಿತವನ್ನ ಮುಕ್ತಗೊಳಿಸಿ ನಮ್ಮ ಭಾಷೆ ಅಂದರೆ ಹಿಂದಿ ಭಾಷೆಯಲ್ಲೇ ನಾವು ಸಂಘಟಿತರಾಗಬೇಕು ಎಂದೆಲ್ಲ ಹೇಳಿದ್ರು. ಇವರೆಲ್ಲ ಹೆಂಗಂದ್ರೆ ಹೇಳೋದೊಂದು ಮಾಡೋದು ಮತ್ತೊಂದು. ಇವರ ಮಕ್ಕಳು ಮೊಮ್ಮಕ್ಕಳು ಕಲಿತಾ ಇರೋದು ಇಂಗ್ಲಿಷ್, ಅದು ಕೂಡ ವಿದೇಶಿ ವಿವಿಯಲ್ಲಿ ಕಲಿತಿದ್ದಾರೆ. ಹಾಗೆ ಇವರ ಮಕ್ಕಳು ಮೊಮ್ಮಕ್ಕಳೆಲ್ಲ ಮಾತಾಡೋದು ಕೂಡ ಇಂಗ್ಲಿಷ್. ಅವರ ಮಕ್ಕಳು ಮೊಮ್ಮಕ್ಕಳಿಗೆ ಹಿಂದಿ ಬೇಡ, ಆದರೆ ಬೇರೆಯವರ ಮೇಲೆ ಅದನ್ನ ಹೇರೋಕೆ ಬರ್ತಿದ್ದಾರೆ. ಮಿಸ್ಟರ್ ಅಮಿತ್ ಶಾ ಅವರೇ, ನಿಮ್ಮಗ ಜೈಶಾ ಇದ್ದಾರಲ್ವಾ, ಅವರು ನಿರ್ಮಾ ಯೂನಿವರ್ಸಿಟಿಯಲ್ಲಿ ಬಿಟೆಕ್ ಮಾಡಿದ್ದು ಹಿಂದಿ ಅಲ್ಲ. ರಾಜನಾಥ್ ಸಿಂಗ್ ಅವರೇ, ನಿಮ್ಮ ಮಗ ಪಂಕಜ್ ಸಿಂಗ್ಗೆ ಅಮಿಟಿ ಯೂನಿವರ್ಸಿಟಿಯಲ್ಲಿ ಯಾವ ಲೆಕ್ಚರ್ ಹಿಂದಿಯಲ್ಲಿ ಪಾಠ ಮಾಡಿದ್ರು? ನಿತಿನ್ ಗಡ್ಕರಿ ಮಕ್ಕಳು, ನಿರ್ಮಲಾ ಸೀತಾರಾಮನ್ ಮಕ್ಕಳು ಕಲಿತದ್ದು ಇಂಗ್ಲಿಷ್ನಲ್ಲ, ಹಿಂದಿ ಅಲ್ಲ. ನಮ್ಮ ಕರ್ನಾಟಕಕ್ಕೆ ಬಂದ್ರೆ ನಮ್ಮ ರಾಜ್ಯದ ಎಲ್ಲಾ ಮಂತ್ರಿಗಳ ಮಕ್ಕಳು ಕಲಿಯೋದು ಫಾರಿನ್ನಲ್ಲಿ. ಅವ್ರಿಗೆಲ್ಲ ಚೆನ್ನಾಗಿ ಇಂಗ್ಲಿಷ್ ಮಾತಾಡ್ತಾರಲ್ವಾ? ಹಾಗಿದ್ರೆ ಅವರಿಗೆ ದೇಶದ ಮೇಲೆ ಪ್ರೀತಿ ಇಲ್ಲ ಎಂದಾಗತ್ತಾ? ಇಲ್ಲ ಅಂತಾದ್ರೆ ನಿಮ್ಮ ಈ ಪುಡ್ಗೋಸಿ ಭಾಷೆ ಪ್ರೇಮ ಯಾರಿಗೆ? ಬಡವರ ಮಕ್ಕಳಿಗ? ಅಂದ್ರೆ ಬಡವರ ಮಕ್ಕಳು ಇಂಗ್ಲಿಷ್ ಕಲಿಬಾರ್ದ? ಯಾಕೆ ಕಲಿಬಾರ್ದು? ಈ ಎಲ್ಲ ಪ್ರಶ್ನೆಗಳು ಬರುವಾಗ ನಿಮ್ಮ ಹಿಡನ್ ಅಜೆಂಡಾಗಳು ಬಯಲಿಗೆ ಬರುತ್ತೆ ನೋಡಿ. ಹಿಂದಿನ ಕಾಲದಲ್ಲಿ ದಲಿತರು, ಶೂದ್ರರು ವೇದ ಕಲೀಲೇಬಾರ್ದು ಅಂತಿದ್ರೆ, ಒಂದ್ ವೇಳೆ ಕಲಿತರು ಅವರಿಗೆ ಕೊಡಬಾರದ ಶಿಕ್ಷೆ ಕೊಡ್ತಿದ್ರೆ. ಈಗ ಅಲ್ಲಿಂದಲೇ ಅಪ್ಡೇಟ್ ಆಗಿ ಇಂಗ್ಲಿಷ್ ಕಲಿಯೋದು ನಾಚಿಕೆ ಅಂತೀರಿ. ದೇಶದ ಮೇಲೆ ಪ್ರೀತಿ ಇಲ್ಲದವರು ಮಾತ್ರ ಹಿಂದಿ ಬಿಟ್ಟು ಇಂಗ್ಲಿಷ್ ಮೊರೆ ಹೋಗ್ತಾರೆ ಎಂದೆಲ್ಲ ಪುಂಗಿ ಹೋಗ್ತೀರಿ. ಇಂಗ್ಲಿಷ್ ಅನ್ನ ವಿರೋಧ ಮಾಡುವ ಇವರ ಹಿಡನ್ ಅಜೆಂಡಾ ಏನು ಅಂತ ಇಲ್ಲಿ ಎಲ್ರಿಗೂ ಗೊತ್ತಿದೆ. ಈ BJP ಮತ್ತು ಆರ್ ಎಸ್ ಎಸ್ ಬಡ ಮಕ್ಕಳು ಇಂಗ್ಲಿಷ್ ಕಲಿಯುವುದನ್ನ ಬಯಸುವುದಿಲ್ಲ. ಏಕೆಂದ್ರೆ ಅವರು ಇಂಗ್ಲಿಷ್ ಕಲಿತರೆ ಅವರು ನಮಗೆ ಸಮಾನರಾಗಿ ಬಿಡ್ತಾರೆ ಎಂಬ ಭಯ, ಎಲ್ಲಿ ಮುಂದುವರೆದು ಬಿಡ್ತಾರೆ, ನಮ್ಮನ್ನೇ ಪ್ರಶ್ನಿಸ್ತಾರೆ ಎಂಬ ಭಯ.
ಬಡವರ ಮಕ್ಕಳು ಇಂಗ್ಲಿಷ್ ಕಲಿತು ಅಧಿಕಾರದ ಪೀಠಗಳನ್ನ ಮೇಲೆ ಕೆಳಗೆ ಮಾಡ್ತಾರೆ ಎಂಬ ಭಯ. ಆ ಭಯದಿಂದಲೇ ದೇಶ ಪ್ರೇಮದ ಹೆಸರಲ್ಲಿ ಆಂಗ್ಲ ಭಾಷೆಯನ್ನ ವಿರೋಧ ಮಾಡ್ತಾರೆ. ಹಿಂದಿಯನ್ನ ಈಗ ಮೂಗಿಗೆ ಸವರ್ತಿದ್ದಾರೆ. Rahul Gandhi ಹೇಳಿದರಲ್ಲಿ ಪೂರ್ತಿ ಸತ್ಯ ಇದೆ. ಇಂಗ್ಲಿಷ್ ಭಾಷೆ ಅಣೆಕಟ್ಟು ಅಲ್ಲ, ಅದು ಸೇತುವೆ. ಇಂಗ್ಲಿಷ್ ಅವಮಾನವಲ್ಲ, ಅದು ಶಕ್ತಿ. ಇಂಗ್ಲಿಷ್ ಸರಪಳಿಯಲ್ಲ, ಅದು ಸರಪಳಿಗಳನ್ನ ಮುರಿಯುವ ಸಾಧನ. BJP ಮತ್ತು R S S ಭಾರತದ ಬಡ ಮಕ್ಕಳು ಇಂಗ್ಲಿಷ್ ಕಲಿಯುವುದನ್ನ ಬಯಸುವುದಿಲ್ಲ. ಏಕೆಂದರೆ ಅವರು ನೀವು ಪ್ರಶ್ನೆಗಳನ್ನ ಕೇಳುವುದು, ಮುಂದುವರಿಯುವುದು, ಅವರಿಗೆ ಸಮಾನರಾಗುವುದು ಅವರು ಯಾವತ್ತೂ ಬಯಸುವುದಿಲ್ಲ ಎಂದು Rahul Gandhi ಹೇಳಿದ್ದಾರೆ. ಅವರು ಹೇಳಿದ್ದು ಹಂಡ್ರೆಡ್ ಪರ್ಸೆಂಟ್ ಸತ್ಯ. ನಮಗೂ ಹೇಳಲಿಕ್ಕಿರುವುದು ಇದೇ ಆಗಿದೆ. ಈ ಮನಸ್ಥಿತಿಗಳು ಸಾವಿರಾರು ವರ್ಷಗಳಿಂದ ಇದನ್ನೇ ಮಾಡಿತ್ತು. ಅವರು ಮಾತ್ರ ಬೇಕಾದ ಭಾಷೆ ಕಲಿತು ಉನ್ನತ ಹುದ್ದೆಗೆ ಹೋಗಬೇಕು, ಭಾಷೆ ಮತ್ತು ವಿದ್ಯೆಯ ಬಲದಿಂದಲೇ ಅಧಿಕಾರ ಪೀಠದಲ್ಲಿ ಕೂರಬೇಕು. ಆದರೆ ಕೆಳವರ್ಗದವರು, ಬಡವರಿಗೆ ಆ ಅವಕಾಶ ಸಿಗಬಾರ್ದು. ಅವಕಾಶ ಸಿಗಬಾರ್ದು ಅಂದ್ರೆ ಜಾಗತಿಕ ಭಾಷೆ ಅವರಿಗೆ ದಕ್ಕದಂತೆ ಮಾಡಬೇಕು. ಇಂಗ್ಲಿಷ್ ಜ್ಞಾನ ಸಿಕ್ಕಿದ್ರೆ ಜಾಗತಿಕ ಜ್ಞಾನ ಸಿಗುತ್ತೆ, ಜಾಗತಿಕವಾಗಿ ಅವಕಾಶ ಸಿಗುತ್ತೆ. ಆ ಅವಕಾಶಗಳು ಸಿಕ್ಕರೆ ಸಮಾನತೆ ಬರುತ್ತೆ, ಸಾಮಾಜಿಕ ಸ್ಥಾನಮಾನಗಳು ಹೆಚ್ಚಾಗುತ್ತೆ, ಆರ್ಥಿಕ ಬಲವೂ ಸಿಗುತ್ತೆ. ಆವಾಗ ಕೆಳವರ್ಗದವರು ಮೇಲ್ವರ್ಗದ ಚಾಕರಿ ಮಾಡಬೇಕಾಗಿಲ್ಲ. ಅದಕ್ಕಾಗಿಯೇ ಪಟ್ಟಭದ್ರರು ಈಗ ಇಂಗ್ಲಿಷ್ ಭಾಷೆ ವಿರುದ್ಧವಾಗಿ ನಿಂತಿದ್ದಾರೆ. ಬಡವನ ಮನೆಯ ಮಗನೊಬ್ಬ ಇಂಗ್ಲಿಷ್ ಕಲಿತು ಮಲ್ಟಿನ್ಯಾಷನಲ್ ಕಂಪನಿಯಲ್ಲೋ ಇನ್ಯಾವುದೋ ಉನ್ನತ ಹುದ್ದೆಯಲ್ಲೋ ಕುಳಿತರೆ ಈ ಪಟ್ಟಭದ್ರರ ಗುಲಾಮಗಿರಿ ಮಾಡಲು ಯಾರೂ ಸಿಗೋದಿಲ್ಲ. ಅದೇ ಕಾರಣಕ್ಕೆ ಅವರು ಇಂಗ್ಲಿಷ್ ಭಾಷೆ ಕಲಿಯೋದನ್ನ ನಾಚಿಕೆ ಸಂಗತಿ ಅಂತ ಹೇಳ್ತಿದ್ದಾರೆ. ಇಂಗ್ಲಿಷ್ ಭಾಷೆ ಮಾತಾಡೋದು ನಾಚಿಕೆ ಸಂಗತಿ ಆಗುವುದಾದರೆ ಬಟ್ಲರ್ ಇಂಗ್ಲಿಷ್ ಮಾತನಾಡಿ ಕ್ರಿಕೆಟ್ ಲೋಕದ ದೊರೆಯಾಗಿರೋ ಅಮಿತ್ ಶಾ ಅವರ ಮಗ ಮೊದಲು ನಾಚಿಕೆ ಪಟ್ಕೊಳ್ಬೇಕು. ಅಂತಾರಾಷ್ಟ್ರೀಯ ವೇದಿಕೆಗಳಲ್ಲಿ ಇಂಗ್ಲಿಷ್ ಮಾತಾಡೋ ಅಮಿತ್ ಶಾ ಅವರ ಮಗ ಯಾವಾಗ ನಾಚಿಕೆ ಪಟ್ಟುಕೊಳ್ಳುತ್ತಾರೆ ಅಂತ ಗೊತ್ತಿಲ್ಲ. ಇದೇ ಈ ಹೊತ್ತಿನ ವಿಶೇಷ ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.